ಈ ದಿನ ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ನಡುವೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಾರಿಯಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸೂಳೆಬಾವಿ ಅಂತ ಹೇಳಿ ಒಂದು ಗ್ರಾಮ ಇದೆ. ಆ ಆ ಜಾಗ ಸಮಯದಲ್ಲಿ ಒಂದು ಬಸ್ ಸಿ ಬಿ ಟಿ ಇಂದ ಸ್ಟಾರ್ಟ್ ಮಾಡಿ ಆ ಜಾಗಕ್ಕೆ ಪ್ರಯಾಣ ಮಾಡ್ತಿರೋ ಸಂದರ್ಭದಲ್ಲಿ ಬಸ್ ಡ್ರೈವರು ಮತ್ತೆ ಕಂಡಕ್ಟರ್ ಅವರಿಗೆ ಬಸ್ಸಲ್ಲಿ ಕೂತಿದ್ದ ಒಂದು ಹುಡುಗ ಒಂದು ಹುಡುಗಿಗೆ ಒಂದು ಆ, ಮಾತಿನ ಚಕಮಕಿ ನಡೆಯುತ್ತೆ. ಮಾತಿನ ಚಕಮಕಿ ನಡೆಯೋ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಕಂಡಕ್ಟರ್ಗೆ ಮಾತಾಡಿದಾಗ ಕಂಡಕ್ಟರ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವರು ಟಿಕೆಟ್ ಕೊಡ್ಲಿಕ್ಕೆ ಹೋಗ್ತಾರೆ. ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಅವರು ಟಿಕೆಟ್ ಒಂದು ಎರಡು ಟಿಕೆಟ್ ಕೇಳ್ತಾರೆ. ಅವರು ಮರಾಠಿಯಲ್ಲಿ ಕೇಳ್ತಾರೆ ಅಂತ ಹೇಳಿ ಕಂಡಕ್ಟರ್ ಹೇಳ್ತಾರೆ. ಕಂಡಕ್ಟರ್ ಅವರಿಗೆ ಮರಾಠಿ ಬರ್ದಿರೋ ಕಾರಣ ಅವರು ಕನ್ನಡದಲ್ಲಿ ಮಾತಾಡ್ತಾರೆ. ಆ ವಿಚಾರಕ್ಕೆ ಕಂಡಕ್ಟರ್ಗೆ ನಾವು ಮಾತಾಡಿದಾಗ ಅವ್ರು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಆ, ನೀವು ಮರಾಠಿ ಕಲಿಬೇಕು, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಹೇಳಿ ಆ ವಿಚಾರಕ್ಕೆ ಅವರಲ್ಲಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಇದ್ದಿದ್ದ ಯುವಕ ತನ್ನ ಫ್ರೆಂಡ್ಸಿಗೆ ಫೋನ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಂದ ಬಂದಿದ್ದೊಂದು ಎರಡು ಬೈಕಲ್ಲಿ ಬಂದಿದ್ದೊಂದು ನಾಲ್ಕೈದು ಜನ ಯುವಕರು ಸೇರಿ, ಈ ಹುಡುಗ ಸೇರಿ ಆ ಕಂಡಕ್ಟರ್ಗೆ ಮತ್ತೆ ಡ್ರೈವರಿಗೆ ಹೊಡೆದಿರ್ತಾರೆ. ಡ್ರೈವರ್ನ ಈ ಸಮಯದಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿರ್ತಾರೆ ಮತ್ತೆ ಅವ್ರಿಗೆ ಚಿಕಿತ್ಸೆ ಕೂಡ ಆಗ್ತಿದೆ. ಆ ಬಹಳಷ್ಟು ಅವ್ರಿಗೆ ಒಳಪೆಟ್ಟೆಲ್ಲ ಆಗಿದೆ. ಆ, ಈ ನಿಟ್ಟಲ್ಲಿ ಆಗ್ಲೇ ಸ್ಟೇಟ್ಮೆಂಟ್ ಕೂಡ ತಗೊಂಡಿದೀವಿ ಮತ್ತೆ ಮಾರಿಯಾಳ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ. ಮತ್ತೆ ಈ ಹುಡುಗರ ಮೇಲೆ ನಾವು ದಸ್ತಗಿರಿ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ.
ಅಲ್ಲ, ಕಂಡಕ್ಟ್
ಸರ್, ಇಬ್ಬರ ಮೇಲೆ ಇಬ್ಬರ ಮೇಲೆ ಹಲ್ಲೆ ಆಗಿದೆ ಸರ್.
ಆ, ಹೆಚ್ಚಾಗಿ ಹಲ್ಲೆ ಆಗಿರೋದು ನಮ್ಮ ಕಂಡಕ್ಟರ್ ಮೇಲೆ ಆಗಿರುತ್ತೆ. ಅವ್ರು ಇವಾಗ ಚಿಕಿತ್ಸೆ ಪಡಿತಿದ್ದಾರೆ. ಡ್ರೈವರ್ಗೂ ಸಣ್ಣ ಪುಟ್ಟ ಗಾಯ ಆಗಿದೆ.
ಅಲ್ಲ ಸರ್, ಕನ್ನಡ ಬರಲ್ಲ ಅನ್ನೋ ಮರಾಠಿ ಗುಂಡಾಗಿರಿ ಇತ್ತು, ಗುಂಡಾಗಿರಿ ಮಾಡಿದ್ರೆ ಹೇಗೆ ಅಂತ?
ಇದು ನಮ್ಮ ಕಂಡಕ್ಟರ್ ಹೇಳೋ ಪ್ರಕಾರ ಈ ವಿಚಾರಕ್ಕೇನೆ ಆಗಿರೋದು ಅಂತ ಹೇಳಿ ಹೇಳ್ತಾರೆ, ನೀವು ಆ, ಮರಾಠಿ ಮಾತಾಡಲ್ಲ ಅಂತ ಹೇಳಿ. ಸೊ ಅವರು ಹೇಳಿದ ಪ್ರಕಾರನೇ ನಾವು ಸ್ಟೇಟ್ಮೆಂಟ್ ತಗೊಂಡಿದ್ವಿ. ಆ ನಿಟ್ಟಲ್ಲೇ ನಾವು ಪ್ರಕರಣ ಹಂಡ್ರೆಡ್ ಪರ್ಸೆಂಟ್ ಅರೆಸ್ಟ್.
ಸರ್, ಗುಂಡ್ರು ಅರೆಸ್ಟ್ ಮಾಡ್ತಾರೆ ಸರ್?
ಕಂಡಕ್ಟರ್ ಹೇಳೋ ಪ್ರಕಾರ ಕಂಡಕ್ಟರ್ ಹೇಳ್ತಾ ಇದಾರೆ ಅಂತಾರೆ, ನಿಮ್ಮ ಅಧಿಕಾರಿಗಳು ಈಗಲೂ ಕೂಡ ಹೇಳ್ತಾರೆ ಕಾಂಪ್ರಮೈಸ್ ಆಗ್ಬಿಡು, ಕೇಸ್ ಏನು ಕೊಡಬೇಡ ಅಂತ ಹೇಳ್ತಾ ಇದಾರೆ ಅಂತ ಹೇಳಿ.
ಹೌದು, ನಮ್ಮ ನಾ ಕಂಡಕ್ಟರ್ಗೆ ಖುದ್ದಾಗಿ ಮಾತಾಡಿದ್ದೀನಿ. ಕಂಡಕ್ಟರ್ ಕೂಡ ಅದೇ ರೀತಿ ಹೇಳ್ತಾರೆ. ಆ, ಆ ನಿಟ್ಟಲ್ಲಿ ನಾವು ಅದನ್ನ ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿದೀವಿ. ಆ, ಇದ್ರ ವರದಿನ ನಾವು ಪೊಲೀ ಪೊಲೀಸ್ ಆಯುಕ್ತರಿಗೆ ಒಪ್ಪಿಸ್ತೀನಿ. ಆ, ಆ ನಿಟ್ಟಲ್ಲಿ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೋತೀವಿ.
ಯಾಕೆ ಅಧಿಕಾರಿಗಳು ಈ ತರ ಹೇಳ್ತಾ ಇದಾರೆ?
ಅದು ವಿಚಾರಣೆ ಮಾಡ್ಬೇಕಾಗುತ್ತೆ, ಏನಕ್ಕೆ ಹಂಗೆ ಆಗಿದೆ ಅಂತ ಹೇಳಿ. ನಾ ಈಗ ತಾನೇ ನಂಗೆ ವಿಚಾರ ತಿಳಿದು ಬಂದಿದ್ದು. ನಾ ಬಂದು ಆ, ನನ್ನ ಮೊದಲನೇ ಆದ್ಯತೆ ಏನಾಗಿರುತ್ತೆ ಅಂತ ಹೇಳಿದ್ರೆ, ಇವ್ರಿಗೆ ನಾವು ಫಸ್ಟ್ ಅರೆಸ್ಟ್ ಮಾಡೋದು ಆದ್ಯತೆ ಆಗಿರುತ್ತೆ. ಮುಂದಿನದರಲ್ಲಿ ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನನ್ನ ಲೋಪದೋಷ ಇದೆ, ಅದ್ರ ಬಗ್ಗೆ ನಾವು ಕ್ರಮ ಜರುಗಿಸ್ತೀವಿ.
ಓಕೆ.
ಈಗ ಅವರು ಸ್ಟೇಷನ್ ಬಂದ ತಕ್ಷಣ ಆ, ಇಲ್ಲ ಅವ್ರ ಎಮ್ ಎಲ್ ಎ
ಅದೇ ರೀತಿ ಹೇಳ್ತಾ ಇದ್ದಾರೆ ಈ ಹುಡುಗ. ಅದ್ರ ಬಗ್ಗೆ ನಾವು
ಅಲ್ಲೇ ಕೂತ್ಕೊಂಡು ಮಾತಾಡ್ಸಿ ಅವ್ರು ಏನಾಗಿದೆ ಅಂತ ಅಲ್ಲೇ ವಿಚಾರಣೆ ಮಾಡಿದ್ರೆ.
ಸ್ಟೇಷನ್ಗೆ ಹೋದ್ರೆ ಕ್ರಮ ಆಗ್ಲಿಲ್ಲ ಅಂತ.
ಇಲ್ಲ, ಅದೇ ಈ ಕಂಡಕ್ಟರ್ ಕೂಡ ಹಂಗೆ ಹೇಳಿದ್ದಾರೆ ನನಗೆ. ನಾ ವಿಚಾರಣೆ ಮಾಡಿದ್ದೀನಿ ಅವರಿಗೆ. ಕಂಡಕ್ಟರ್ ಕೂಡ ಹಂಗೆ ಹೇಳಿದ್ದಾರೆ. ಸೊ ಆ ನಿಟ್ಟಲ್ಲಿ ನಾವು ಪರಿಶೀಲನೆ ಮಾಡ್ತೀವಿ. ಅದ್ರ ಬಗ್ಗೆ ನಾನು ಪೊಲೀಸ್ ಆಯುಕ್ತರಿಗೂ ಕೂಡ ಗಮನಕ್ಕೆ ತಗೊಂಡ್ಬರ್ತೀನಿ. ಮತ್ತೆ ಡಿಸಿಪ್ಲಿನರಿ ಆಕ್ಷನ್ ಏನಿದೆಯೋ ಅದ್ರ ಮೇಲೆ ನಾವು.